ನಮಸ್ತೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಕಲಬುರಗಿ ಮಹಾನಗರ ವತಿಯಿಂದ ಇಪ್ಪತ್ತನೇ ತಾರೀಕಿಗೆ ರಾಣಿ ಅಬ್ಬಕ್ಕ ಹಾಗೂ ಕಿತ್ತೂರಾಣಿ ಚೆನ್ನಮ್ಮ ಅವರ ಜಯಂತ್ಯೋತ್ಸವ ಮತ್ತು ವಿಜಯೋತ್ಸವ, ಐದುನೂರದ ಜಯಂತ್ಯೋತ್ಸವ ಮತ್ತು ಏಳ್ನೂರ ವಿಜಯೋತ್ಸವ ಸು ಭವ್ಯವಾದ ರಥಯಾತ್ರೆ ಹಮ್ಮಿಕೊಂಡಿದೆ. ವಿದ್ಯಾರ್ಥಿ ಪರಿಷತ್ ಇಡೀ ಕರ್ನಾಟಕದಾದ್ಯಂತ ರಥಯಾತ್ರೆ ಮಾಡಬೇಕನ್ನೋದು ಉದ್ದೇಶ ಇಟ್ಟುಕೊಂಡು ಇವತ್ತಿನ ವಿದ್ಯಾರ್ಥಿ ಪೀಳಿಗೆಗೆ ಮತ್ತು ಸಮಾಜದಲ್ಲಿ ರಾಣಿ ಅಬ್ಬಕ್ಕ ಅವರ ಕೊಡುಗೆ ಮತ್ತು ದೇಶಕ್ಕಾಗಿ ಮಾಡಿದ ತ್ಯಾಗವನ್ನು ಹಾಗೂ ಕಿತ್ತೂರಾಣಿ ಚೆನ್ನಮ್ಮ ಅವರ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ದಿಟ್ಟ ಮಹಿಳೆ ಅವ್ರ ಬಗ್ಗೆ ಇತಿಹಾಸವನ್ನು ವಿತ್ ವಿದ್ಯಾರ್ಥಿ ಪೀಳಿಗೆ ತಿಳಿಸ್ಬೇಕನ್ನೋ ವಿಷಯ ಇಟ್ಟುಕೊಂಡು ವಿದ್ಯಾರ್ಥಿ ಪರಿಷತ್ ಕರ್ನಾಟಕದಾದ್ಯಂತ ರಥಯಾತ್ರೆ ಮಾಡ್ತಾ ಇದೆ. ಈ ರಥಯಾತ್ರೆ ಎರಡು ರಥಗಳನ್ನು ಮೂಲಕ ಕರ್ನಾಟಕದಲ್ಲಿ ರಥಯಾತ್ರೆ ಹೋಗ್ತದೆ. ಒಂದು ಧಾರವಾಡದಿಂದ ಆಗುತ್ತೆ, ಇನ್ನೊಂದು ಬೀದರಿಂದ. ಎರಡು ಹತ್ತೊಂಬತ್ತನೇ ತಾರೀಕಿಗೆ ಉದ್ಘಾಟನೆ ರಥಯಾತ್ರೆ ಚಾಲನೆ ಆಗುತ್ತೆ. ಇಪ್ಪತ್ತೈದನೇ ತಾರೀಕಿಗೆ ಬೆಳಗಾವಿಯಲ್ಲಿ ಸಮಾರೋಪ ಕಾರ್ಯಕ್ರಮ ಆಗುತ್ತೆ. ಒಂದನೇ ರಥ ಬೀದರಿಂದ ನಾಳೆ ಹತ್ತೊಂಬತ್ತು ತಾರೀಕಿಗೆ ಬೆಳಗ್ಗೆ ಉದ್ಘಾಟನೆ ಆಗಿ ಬೀದರು, ಕಲಬುರಗಿ, ಯಾದಗಿರಿ, ವಿಜಯಪುರ, ಅಥಣಿ, ಚಿಕ್ಕೋಡಿ, ಗೋಕಾಕು, ಬೆಳಗಾವಿಗೆ ಹೋಗುತ್ತೆ. ಇನ್ನೊಂದು ಧಾರವಾಡದಿಂದ ಆರಂಭವಾಗಿ ಧಾರವಾಡ, ಹಾವೇರಿ, ಶಿರಸಿ, ಕಾರವಾರ, ಗದಗ, ಕೊಪ್ಪಳ, ಹೊಸಪೇಟೆ, ರಾಯಚೂರು, ಬಾಗಲಕೋಟೆ, ಬೆಳಗಾವಿ ತಲುಪು ಎರಡೂ ರಥಗಳನ್ನು ಬೆಳಗಾವಿ ತಲುಪುತ್ತೆ. ಹೀಗಾಗಿ ವಿದ್ಯಾರ್ಥಿ ಪರಿಷತ್ತು ಈ ಮಹಿಳೆಯರ ಬಗ್ಗೆ ಸುಮಾರು ಕರ್ನಾಟಕದಲ್ಲಿ ಹತ್ತು ಲಕ್ಷಕ್ಕೆ ಹೆಚ್ಚು ವಿದ್ಯಾರ್ಥಿಗಳಿಗೆ ಈ ರಥಯಾತ್ರೆ ತಲುಪುವಂಥದ್ದು ಉದ್ದೇಶ ಇಟ್ಕೊಂಡಿದೆ ಮತ್ತು ಸುಮಾರು ನಲವತ್ತು ತಾಲೂಕುಗಳಿಗೆ, ಕೇಂದ್ರಗಳಿಗೆ ಈ ರಥಯಾತ್ರೆ ಹೋಗುತ್ತೆ.
ಇಪ್ಪತ್ತನೇ ತಾರೀಕು ಬೆಳಗ್ಗೆ ರಾಮ ಮಂದಿರದಿಂದ ರಥಯಾತ್ರೆ ಹೊರಟು ವಲ್ಲಭಾಯ್ ಪಟೇಲ್ ಸರ್ಕಲ್ಗೆ ಬಂದು ಅಲ್ಲಿ ಒಂದು ಒಂದು ಅರ್ಧ ಗಂಟೆ ಇಪ್ಪತ್ತು ನಿಮಿಷ ಸ ಒಂದು ಭಾಷಣ ಕಾರ್ಯಕ್ರಮ ಮುಗಿಸ್ಕೊಂಡು ಅಲ್ಲಿಂದ ಎನ್ you school ಸ್ಕೂಲ್ಗೆ ಬಂದು ಅಲ್ಲಿ ಸ್ಟೇಜ್ ಪ್ರೋಗ್ರಾಮ್ ಇದೆ. ಸ್ಟೇಜ್ ಪ್ರೋಗ್ರಾಮ್ ನಡೀತಾ ಇರುತ್ತೆ. ರಥ ಮಾತ್ರ ಮುಂದೆ ಹೋಗಿ ಎಲ್ಲ ಸ್ಕೂ ನಮ್ಮ ಖರ್ಗೆ ಪೆಟ್ರೋಲ್ ಪಂಪ್ ಮುಖಾಂತರ ಕಾಲೇಜ್ಗೆಲ್ಲ ಹೋಗಿ last S R N Mehta school ಅಲ್ಲಿ ಒಂದು ಪುಷ್ಪವೃಷ್ಟಿ ಕಾರ್ಯಕ್ರಮ ಮುಗಿಸ್ಕೊಂಡು ಅಲ್ಲಿಂದ ಸೇಡಮ್ಗೆ ಹೋಗುತ್ತೆ. ಅದಕ್ಕೆ ತಮ್ಮ ಇಪ್ಪತ್ತನೇ ತಾರೀಕಿಗೆ ತಮ್ಮೆಲ್ಲ ನಮ್ಮ ಪತ್ರಿಕಾಗೋಷ್ಠಿ ಜನರಿಗೆ ನಾವು ಆಹ್ವಾನ ಮಾಡ್ತೀವಿ, ದಯಮಾಡಿ ಬರಬೇಕು.